ನೋಡಿ, ನನ್ನ ಜೊತೆ ನಿಮಗೆ ಸನ್ಸೆಟ್ಟನ್ನು ತೋರಿಸ್ತಿದ್ದೀನಿ. ಇದು ಸನ್ಸೆಟ್ ಆಗ್ತಾ ಇದೆ ಅಷ್ಟೇ. Hello guys, welcome back to my YouTube channel. After one month ಆದಮೇಲೆ ಮತ್ತೊಂದು ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಮನೆಗೆ ಬಂದರೆ ಏನಾದರೂ ವೀಡಿಯೋ ಮಾಡೋಣ ಮಾಡೋಣ ಅಂತ ಎನ್ಕರೇಜ್ ಮಾಡ್ತಾ ಇರ್ತಾರೆ ಪೇರೆಂಟ್ಸ್ ಸಹ. ಸೊ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನಾನು ಬೆಂಗಳೂರಿಂದ ಊರಿಗೆ ಬಂದಿದ್ದೆ. ಊರಿಗೆ ಬಂದಾಗ ಒಂದು ಸ್ವಲ್ಪ ನೇಚರ್ನ ಸವಿಯೋಣ ಅಂತ ಹೇಳ್ಕೊಂಡು ಈಗ ತೋಟಕ್ಕೆ ಹೊರಟಿದ್ದೀನಿ. ಸೊ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ತುಂಬ ಜನ ಸಿಕ್ಕಿದವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ ನಾನು ನಿಮ್ಮನ್ನ ಲಾಗ್ಸ್ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ ಅಂತ. ನನಗೂ ನೀವು ಆ ಥರ ಹೇಳುವಾಗ ತುಂಬ ಖುಷಿ ಆಗುತ್ತೆ. ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ತುಂಬ ಎನ್ಕರೇಜ್ ಥರ ಅನಿಸುತ್ತೆ. ಸೊ ಲಾಸ್ಟ್ ಟೈಮ್ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೆ ಇದು ನೇಂದ್ರ ಬಾಳೆದ ಗಿಡ ಅಂತ. ಸೊ ಈ ಸಲ ನಾನು ಒನ್ ಮಂತ್ ಆದಮೇಲೆ ಮತ್ತೆ ಊರಿಗೆ ಬಂದಿದ್ದೀನಿ. ಸ್ವಲ್ಪ ದೊಡ್ಡದಾಗಿದೆ. ಮತ್ತು ತರಕಾರಿನೂ ಅಮ್ಮ ಬೆಳೆದಿರೋ ತರಕಾರಿನೂ ಎಲ್ಲ ದೊಡ್ಡ ದೊಡ್ಡದಾಗಿದೆ. ಬಟ್ ಬೆಂಡೆಕಾಯಿ ಇನ್ನೂ ಬಂದಿಲ್ಲ. ಇಲ್ಲ, ಬಟ್ ಅಮ್ಮ ಚೆನ್ನಾಗಿ ಅದನ್ನ ನೋಡ್ಕೊಳ್ತಿದ್ದಾರೆ. ಒಂದು ಲೈನ್ ಬೆಂಡೆಕಾಯಿ ಹಾಕಿದ್ದಾರೆ, ಇನ್ನೊಂದು ಲೈನ್ ಬದನೆಕಾಯಿ ಹಾಕಿದ್ದಾರೆ. ಬಟ್ ಲಾಸ್ಟ್ ಟೈಮ್ ಇರುವಾಗ ಬದನೆಕಾಯಿ ಸಣ್ಣ ಸಣ್ಣ ಬಂದಿತ್ತು, ಈ ಸಲ ಬಂದಿದೆ, ದೊಡ್ಡದಾಗಿದೆ ಬದನೆಕಾಯಿನೂ. ಬೆಳೆದಿದ್ದಾರೆ ಅಮ್ಮ, ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಸೊ ಆದ ಕಾರಣ ಚೆನ್ನಾಗಿ ಬಂದಿದೆ ತರಕಾರಿ ಗಿಡ. ಈಗ ನಾನು ತೋಟಕ್ಕೆ ಹೋಗ್ತಾ ಇದ್ದೀನಿ, ಸನ್ಸೆಟ್ ಆಗೋ ಟೈಮು. ಸೊ ಇವಾಗ ತೋಟಕ್ಕೆ ಹೋದರೆ ಚಂದ ಇರುತ್ತೆ, ಅಂದರೆ ತುಂಬ ಬಿಸಿಲೂ ಇರಲ್ಲ, ಬಿಸಿಲಿದ್ರೆ ಹೋಗೋಕ್ಕೇನೂ ಆಗಲ್ಲ. ಸನ್ಸೆಟ್ ಆಗ್ತಾ ಬರುವಾಗ ಒಂದು ಅರ್ಲಿ ಮಾರ್ನಿಂಗ್ ಹೋಗಬೇಕು, ಇಲ್ಲದಿದ್ದರೆ ಈವ್ನಿಂಗ್ ಹೋಗಬೇಕು. ನೀವು ನೋಡಿರ್ಬೋದು, ಇದು ಮಳೆ ಟೈಮಲ್ಲೆಲ್ಲ ಇದು ಪಾಪು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಮಳೆ ಟೈಮಲ್ಲೆಲ್ಲ ಈ ಕಣಿಲಿ ತುಂಬ ನೀರು ತುಂಬಿಕೊಂಡಿರುತ್ತೆ. ಇವಾಗ ಫುಲ್ಲು ಬರ್ಡ್ ಬರ್ಡಾಗಿದೆ, ನೀರಿನ ಪಸೆನೇ ಇಲ್ಲ ನೋಡಿ, ಫುಲ್ ಡ್ರೈ ಆಗಿದೆ. ಸೊ ಅದಕ್ಕೆ ನಾವು ಪಾಪು ಹಾಕಿದ್ದೀವಿ, ಅಂದರೆ ತೋಟಕ್ಕೆ ಹೋಗುವಾಗ ಬೇಕಾಗುತ್ತೆ ಅಂತ. ಇಷ್ಟು ದೊಡ್ಡದನ್ನು ದಾಟಕ್ಕೆ ಕಷ್ಟ ಆಗುತ್ತೆ ನೀರು ಜಾಸ್ತಿ ಆದಾಗ. ಸೊ ಇದು ಪಾಪು. ಇವಾಗ ಅಡಿಕೆ ಸೀಸನ್ ಆಗಿರೋದ್ರಿಂದ ಅಡಿಕೆ ಕೊಯ್ಲು ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಮನೇಲಿ ಅಡಿಕೆ ಕೊಯ್ಲು ಆಲ್ರೆಡಿ ಆಗಿದೆ, ತೋಟಕ್ಕೆಲ್ಲ ಮಣ್ಣು ಹಾಕಿಟ್ಟಿದ್ದಾರೆ. ಸೊ ಅಡಿಕೆ ಕೊಯ್ಲು ಆಗಿದೆ, ಮರದಲ್ಲೆಲ್ಲ ಅಡಿಕೆ ಕಾಣಿಸ್ತಾ ಇಲ್ಲ. ಇದು ಅಡಿಕೆ ತೋಟ. ನಾವು ಕೊರೋನಾ ಟೈಮಲ್ಲಿ ಸುಮ್ಮನೆ ಕೂತು ಮನೇಲಿ ಬೋರ್ ಆಗ್ತಿತ್ತು ಅಂತೇಳಿ ಆ ಟೈಮಲ್ಲೆಲ್ಲ ಪೆಪ್ಪರ್ ಇದು ಅಡಿಕೆ ಗಿಡ ಜೊತೆನೆ ಪೆಪ್ಪರ್ ಇದನ್ನು ಹಾಕಿದ್ವಿ. ಬಟ್ ಪೆಪ್ಪರ್ ಇದೆಲ್ಲ ಪೆಪ್ಪರ್ ಗಿಡ ಎಲ್ಲ ಸ್ವಲ್ಪ ಸತ್ತೋಗಿದೆ. ಅಲ್ಲಲ್ಲಿ ಕೆಲವೊಂದು ನಾಲ್ಕೈದು ಗಿಡಗಳಿದೆ ಅಡಿಕೆ ಗಿಡದ ಮಧ್ಯೆ. ಸೊ ನಾನು ಅದನ್ನ ನಿಮಗೆ ತೋರಿಸ್ತೀನಿ ಗಾಯ್ಸ್.
ಇಲ್ಲೊಂದು ಕೆಂಡ ಸಂಪಿಗೆ ಗಿಡ ಉಂಟು, ಬಟ್ ಅದು ಕಾಣಿಸಲ್ಲ ಅಷ್ಟು, ಒಂದು ಚೂರು ಗೆಲ್ಲಷ್ಟೇ ಇರೋದು, ಅಂದರೆ ಚೂರು ಕೊಂಬೆ ಥರ ಅಷ್ಟೇ ಇರೋದು. ವರ್ಷಕ್ಕೊಮ್ಮೆ ಒಂದೊಂದು ಹೂ ಬಿಡುತ್ತೆ, ಅದಕ್ಕೆ ನಾವು ಅದರ ಬಗ್ಗೆ ಅಷ್ಟು ಕಾಳಜಿ ವಹಿಸಲ್ಲ, ಅದು ಹೂ ಬಿಟ್ಟಿದೆಯಾ ಇಲ್ವಾ ಅಂತ. ಸೊ ನಾನು ತೋಟಕ್ಕೆ ಹೋಗಿದ್ದೀನಿ, ನನ್ನ ತಮ್ಮ ತೋಟಕ್ಕೆ ಬರ್ತಾ ಇದ್ದಾನೆ, ಅಕ್ಕ ಸಹ ಬಂದಿದ್ದಾಳೆ. ನಾವು ಮೂರು ಜನ ಸಹ ಫಸ್ಟ್ ಟೈಮ್ ಒಟ್ಟಿಗೆ ಬೆಂಗಳೂರಿಂದ ಊರಿಗೆ ಬಂದಿರೋದು. ಸೊ ಇಲ್ಲದಿದ್ದರೆ ಒಬ್ಬೊಬ್ಬರೇ ಬಂದು ಹೋಗ್ತಾ ಇರ್ತೀವಿ. ಮಂತ್ಲಿ ಒನ್ಸು ಒಂದಾ ತಮ್ಮ ಬರೋದು, ಇಲ್ಲರೆ ನಾನು ಬರೋದು, ಇಲ್ಲರೆ ಅಕ್ಕ ಬರೋದು, ಆ ಥರ. ಬಟ್ ಮೂರು ಜನ ಅಟ್ ಎ ಟೈಮ್ ಬಂದಿರೋದು ಅಂತ ಹೇಳಿದರೆ ಇದೇ ಫಸ್ಟ್. ಸೊ ಒಂಥರ ಖುಷಿ ಆಗ್ತಾ ಇದೆ. ನಾವು ಮೂರು ಜನ ಅಷ್ಟು ಸಿಗೋದೇ ಇಲ್ಲ. ಬೆಂಗಳೂರಲ್ಲಿ ಒಟ್ಟಿಗೆ ಇರ್ತೀವಿ, ಬಟ್ ಇಲ್ಲಿ ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮೂರು ಜನಕ್ಕೆ ಸಿಗೋದೇ ಇಲ್ಲ. ನೋಡಿ ಗಾಯ್ಸ್, ಇದೆ ಪೆಪ್ಪರ್, ನಾನು ಹೇಳಿದ್ನಲ್ಲ ಪೆಪ್ಪರ್ ಅಂತ. ಸೊ ಅಲ್ಲಲ್ಲಿ ಕೊರೋನಾ ಟೈಮಲ್ಲಿ ನಾವೇ ನಟ್ಟಿರೋದು ಪೆಪ್ಪರ್ ಗಿಡ. ಇವಾಗ ಪೆಪ್ಪರ್ ಎಲ್ಲ ಕೊಯ್ ಕುಯ್ದು ಬಿಟ್ಟಿದ್ದಾರೆ. ಸೊ ಹಂಗೆ ಪೆಪ್ಪರ್ ಇಲ್ಲ ಇದರಲ್ಲಿ. ಒಂದು ಲೈನ್ ಒಂದು ಸ್ವಲ್ಪ ಆ ಟೈಮಲ್ಲಿ ಒಂದು ಮುನ್ನೂರು ಗಿಡ ಹಾಕಿದ್ವಿ. ಮುನ್ನೂರು ಗಿಡದಲ್ಲಿ ಒಂದು ಐವತ್ತು ಗಿಡ ಅಷ್ಟೇ ಜೀವ ಇರೋದು, ಮತ್ತೆಲ್ಲ ಸತ್ತೋಗಿದೆ. ಮತ್ತು ಮೇಲ್ಗಡೆ ಎಲ್ಲ ಪೆಪ್ಪರ್ ಆದರೆ ಕೊಯ್ಯೋಕ್ಕೂ ಕಷ್ಟ. ಅಲ್ಲೆಲ್ಲ ಮೇಲ್ಗಡೆ ಇನ್ನೂ ಹಾಗೇನಿದೆ, ನಾವು ಕೊಯ್ದಿಲ್ಲ ಪೆಪ್ಪರ್ನ, ಕೆಳಗಡೆ ಎಲ್ಲ ಇದ್ದಿದ್ದನ್ನ ಕೊಯ್ದಿದ್ದೀವಿ. ನಾವು ತೋಟದ ಮಧ್ಯೆನೇ ಬಾಳೆ ಗಿಡ ಸಹ ನಟ್ಟಿದ್ದೀವಿ. ಬಾಳೆ ಗಿಡ ಅಂದರೆ ನಮಗೆ ಮನೆಯವರಿಗೇನೆ ತಿನ್ನೋಕ್ಕಿರಲಿ ಅಂತೇಳಿ. ಇದು ಕದಳಿ ಮತ್ತು ಮೈಸೂರು ಬಾಳೆಹಣ್ಣು ಮಿಕ್ಸ್ ಇದೆ. ಸೊ ಕದಳಿ ಸ್ವಲ್ಪ ಇದೆ, ಮೈಸೂರು ಬಾಳೆಹಣ್ಣು ಸಹ ಇದೆ. ಬಟ್ ಯಾವುದ್ರಲ್ಲೂ ಗೊನೆ ಕಾಣಿಸ್ತಿಲ್ಲ, ಬರೀ ಗಿಡಗಳೇ ಕಾಣಿಸ್ತಾ ಇದೆ. ನೋಡ್ಕೊಂಡು ಬರೋಣ ಎಲ್ಲಾರು ಗೊನೆ ಬಿಟ್ಟಿದೆಯಾ ಅಂತ. ನಾವು ಪ್ರತಿ ಸಲ ಮನೆಗೆ ಬರುವಾಗ ಅಪ್ಪ ಒಂದು ಗೊನೆ ಅಂತೂ ಕಡ್ದಿರ್ತಾರೆ, ಅಂದರೆ ಮಕ್ಕಳು ಬರ್ತಾರೆ ತಿನ್ನೋಕ್ಕಿರಲಿ ಅಂತೇಳಿ. ಬಟ್ ಈ ಸಲ ಇವಾಗ ಪೂಂಬೆ ಬಿಟ್ಟು ಸಣ್ಣ ಸಣ್ಣದು ಗೊನೆ ಆಗಿದೆ. ಸೊ ಇನ್ನು ಅದು ಬೆಳಿಬೇಕಷ್ಟೆ. ಒಂದೆರಡು ಮೂರಲ್ಲಿ ಕಾಣಿಸ್ತಾ ಇದೆ ಸಣ್ಣ ಸಣ್ಣ ಗೊನೆಗಳು. ಇದು ಕೊಕ್ಕ ಗಿಡ ಅಂತ ನಿಮಗೆ ಗೊತ್ತಿರ್ಬೋದು. ಡೈರಿ ಮಿಲ್ಕ್ ಅಥವಾ ಕ್ಯಾಂಪ್ಕೋದು ಏನೆಲ್ಲ ಚಾಕ್ಲೇಟ್ಸ್ ಎಲ್ಲ ತಿಂತೀರಾ, ಸೊ ಕೊಕ್ಕ ಅಂತ ಅದರಿಂದನೇ ಮಾಡೋದು. ಇಲ್ಲೆಲ್ಲ ಸಣ್ಣ ಸಣ್ಣ ಕೊಕ್ಕ ಆಗಿದೆ, ಬಟ್ ಇನ್ನು ಅದು ಬೆಳಿಬೇಕಷ್ಟೇ. ಸಣ್ಣ ಸಣ್ಣದಿದೆ ನೋಡಿ ಇಲ್ಲೆಲ್ಲ. ಅದಿನ್ನು ದೊಡ್ಡದಾಗಬೇಕು, ಆಮೇಲೆ ಅದು ಹಣ್ಣಾಗಬೇಕು. ಅದನ್ನ ನಾವು ಮತ್ತೆ ಎಲ್ಲ ಬಿಡಿಸಿ ಹಣ್ಣನ್ನು ಮಾತ್ರ ಶಾಪಿಗೆಲ್ಲ ಕೊಡ್ತೀವಿ. ಒಂದು ತುಂಬ ಗಿಡ ಇತ್ತು ಅದು. ಈ ತುಂಬ ಗಿಡ ಇರೋದ್ರಿಂದ ಈ ಅಡಿಕೆ ಗಿಡ ಬೆಳೆಯೋಕ್ಕಿದು ತೊಂದರೆ ಮಾಡುತ್ತೆ ಅಂತ ಹೇಳಿ ಕಡ್ದಿದ್ದೀವಿ. ಅಂದರೆ ಅಲ್ಲಲ್ಲಿ ತೋಟದಲ್ಲಿ ಅಡಿಕೆ ಮಣ್ಣಿಗೆ ನಾವು ತುಂಬ ನೀರು ಹಾಕೋದ್ರಿಂದ ಬೇರೆ ಗಿಡಗಳೆಲ್ಲ ಚೆನ್ನಾಗಿ ಬೆಳೀತವೆ. ಅಂದರೆ ಪೆಪ್ಪರ್ ಆಗಿರ್ಬೋದು ಅಥವಾ ಕೊಕ್ಕ ಗಿಡ ಆಗಿರ್ಬೋದು, ಚೆನ್ನಾಗಿ ಬೆಳೀತವೆ. ಅದರಿಂದ ಅಡಿಕೆ ಗಿಡಕ್ಕೆ ತೊಂದರೆ ಆಗುತ್ತೆ, ಅದು ಚೆನ್ನಾಗಿ ಬೆಳೆಯಲ್ಲ. ಆದ್ದರಿಂದ ಅದನ್ನ ಕಟ್ ಮಾಡಿದ್ದೀವಿ. ತುಂಬ ಗಿಡ ಇತ್ತು, ತುಂಬ ಕಟ್ ಮಾಡಿದ್ದೀವಿ.
ಒಂದು ಟೈಮಲ್ಲಿ ಸಿಹಿಗೆಣಸಿದ್ದು ತುಂಬ ಇತ್ತು ನೋಡಿ. ಸಿಹಿಗೆಣಸಿದು ಬೀಳು ತೋರಿಸ್ತೀನಿ ನೋಡಿ. ಇದು ಸಿಹಿಗೆಣಸಿದ ಬೀಳು. ಇದು ತೋಟ ಫುಲ್ ಇತ್ತು ಆವಾಗ. ನಮಗೆ ನಾವು ತುಂಬ ತಿಂತಿದ್ವಿ ಸಿಹಿಗೆಣಸಲ್ಲಿ. ಈಗ ಅಷ್ಟಿಲ್ಲ, ಈಗ ಸ್ವಲ್ಪ ಸ್ವಲ್ಪ ಅಷ್ಟೇ ಬೀಳಿದೆ. ಬಟ್ ನಾವು ಮಣ್ಣು ತೆಗೆದು ಅಗಿಲಿಕ್ಕೆ ಹೋಗೋದಿಲ್ಲ, ಅಂದರೆ ಅದರೊಳಗಡೆ ಸಿಹಿಗೆಣಸು ಇದೆಯಾ ಇಲ್ವಾ ಅಂತ. Because ಇವಾಗ ಏನೇ ಇದ್ರೆ ಅಪ್ಪ ಹೊರಗಡೆಯಿಂದನೇ ತರ್ತಾರೆ, ನಾವು ಅದನ್ನ ಜಾಸ್ತಿ ಬೆಳೆಸ್ತಾ ಇಲ್ಲ. ಒಂದು ವೇಳೆ ಇದ್ದರೆ ಸಣ್ಣ ಸಣ್ಣದು ಒಂದು ಸ್ವಲ್ಪ ಗಡ್ಡೆ ಥರ ಇರ್ಬೋದು ಅಷ್ಟೇ. ಬಟ್ ಯಾರು ತಿನ್ನಲ್ಲ ಅಂತೇಳಿ ಅಪ್ಪನೂ ಅದ್ರ ಮೇಲೆ ಅಷ್ಟು ಕಾಳಜಿ ವಹಿಸ್ಲಿಕ್ಕೆ ಹೋಗಿಲ್ಲ. ತೋಟಕ್ಕೆ ಇವಾಗ ಬರ್ಬೋದು, ಇವಾಗ ಅಷ್ಟು ಸೊಳ್ಳೆ ಏನಿರಲ್ಲ. ಮಳೆ ಟೈಮಲ್ಲಂತೂ ತೋಟಕ್ಕೆ ಬರೋಕ್ಕಾಗಲ್ಲ, ಯಾಕೆಂತ ಹೇಳಿದ್ರೆ ತುಂಬ ತೋಟ ಕೆಸರು ಕೆಸರು ಇರುತ್ತೆ, ಮತ್ತು ತುಂಬ ಸೊಳ್ಳೆ ಸಹ ಇರುತ್ತೆ, ಬರಲಿಕ್ಕಾಗಲ್ಲ. ಇವಾಗ ತುಂಬ ಚೆನ್ನಾಗಿದೆ, ಅಂದರೆ ಬಿಸಿಲು ಟೈಮ್, ಇವಾಗ ಸಮ್ಮರ್ ಟೈಮ್ ಆದ ಕಾರಣ ತುಂಬ ಚೆನ್ನಾಗಿದೆ. ಸೊ ನೋಡಿ, ತೋಟದ ಅಂದರೆ ನಮ್ಮ ತೋಟ ಎಂಡಾಗುವ ಹತ್ರ ಎಲ್ಲ ಲೈನಿಗೂ ಕೊಕ್ಕ ಗಿಡ ನಟ್ಟಿದ್ದಾರೆ. ಮಧ್ಯೆ ಮಧ್ಯೆ ಏನು ನಡಕ್ಕೆ ಹೋಗಿಲ್ಲ, ಯಾಕೆಂತ ಹೇಳಿದ್ರೆ ಅದು ಅಡಿಕೆ ಗಿಡ ಬೆಳೆಯಕ್ಕೆ ಬಿಡಲ್ಲ ಅಂತ ಆಗನೇ ಹೇಳ್ದಾಗೆ. ಇವಾಗ ಕೊಕ್ಕ ಆಗುವ ಟೈಮ್. ಸೊ ಅಲ್ಲಿ ನಾನು ಸರಿ ನಿಮಗೆ ತೋರಿಸಲಿಲ್ಲ. ಇಲ್ಲಿ ನೋಡಿ, ಇದರ ಬುಡದಲ್ಲಿ ಸಣ್ಣ ಸಣ್ಣದಾಗಿದೆ. ಇಲ್ಲಿ ನೋಡಿ, ಕೆಲವಿಲ್ಲಿ ಇದೆಲ್ಲ ತಿಂದಿದೆ, ಅಳಿಲೆಲ್ಲ ತಿಂದಿದೆ. ಸೊ ನೋಡಿ, ಈ ಥರ ಎಲ್ಲ ಸಣ್ಣ ಸಣ್ಣದು ಇವಾಗ ಆಗಿದೆ, ಇನ್ನೂ ಟೈಮ್ ಇದ್ರದ್ದು, ಈಗ ಸೀಸನ್. ಸೊ ಇದು ಹಣ್ಣಾಗಿದೆ ನೋಡಿ. ಹಣ್ಣಾದರೆ ಸ್ವಲ್ಪ ಯೆಲ್ಲೋ ಇಶ್ ಇರುತ್ತೆ, ಈ ಥರ ಯೆಲ್ಲೋ ಇಶ್ ಇರಬೇಕು. ಸೊ ಇದಾದಮೇಲೆ ಇದನ್ನ ಭಾಗ ಮಾಡ್ತೀವಿ. ನಾನು ಆಗನೇ ಹೇಳ್ದಾಗೆ ಅದನ್ನ ಭಾಗ ಮಾಡಿ ಅದನ್ನ ಮತ್ತೆ ಶಾಪಿಗೆ ಕೊಡೋದು. ಅದರೊಳಗಡೆ ಹಣ್ಣಿರುತ್ತೆ, ಅದನ್ನ ಮಿಕ್ಸ್ ಮಾಡಿ ನಾವು ಅಂದರೆ ಚೆನ್ನಾಗಿ ಇದು ಮಾಡಬೇಕು. ಅದರಲ್ಲಿ ಕೂಂಜಿ ಥರ ಎಲ್ಲ ಇರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡಬೇಕು. ಸೊ ನಿಮಗೆ ಅದರದ್ದೇ ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ. ಅದು ನಾನೀಗ ಹೇಳಿದರೆ ಗೊತ್ತಾಗಲ್ಲ ಯಾವ ಥರ ಕೊಕ್ಕ ಬೆಳೆಗಾರರು ಕೊಕ್ಕ ಬೆಳೆಸ್ತೀವಿ ಅಂತ, ಮತ್ತು ಯಾವ ಥರ ಮಾರಾಟ ಮಾಡ್ತೀವಿ ಅಂತ. ಅದರದ್ದೇ ನಾನೊಂದು ವೀಡಿಯೋ ಹಾಕ್ತೀನಿ. ಈ ಮರ ಯಾವುದ್ರದ್ದು ಅಂತ ಹೇಳಿದರೆ ಜಮ್ಮು ನೇರಳೆ ಅಂತ ಹೇಳ್ತಾರೆ. ವೈಟ್ ಇದೊಂದು ನೇರಳೆ ಹಣ್ಣಾಗುತ್ತೆ. ಸೊ ಅದ್ರದ್ದು ಇದು ಮರ. ಇವಾಗ ಸೀಸನ್ ಇಲ್ಲ ಅನ್ಸುತ್ತೆ, ಅದಕ್ಕೆ ಇನ್ನೂ ಇದು ಹೂವು ಹಣ್ಣು ಏನು ಬಿಟ್ಟಿಲ್ಲ. ಸೊ ಇದೂ ಒಂದು ಮರ ಇದೆ ತೋಟದ ಮಧ್ಯೆ. ನಾವಿದು ಆವಾಗ ಸಣ್ಣದಿರುವಾಗ ಜಮ್ನೇಳೆ ಹಣ್ಣು ತಿಂದು ಅದ್ರ ಬೀಜ ಹಾಕಿಟ್ಟಿದ್ದು, ಇವಾಗ ಮರನೇ ಆಗಿದೆ. ಮೇ ಬಿ ಇದಕ್ಕೆ ನಮ್ಮ ವಯಸ್ಸು ಹತ್ರ ಹತ್ರ ಆಗಿರ್ಬೋದು. ತೋಟದ ಸುತ್ತಮುತ್ತೆಲ್ಲ ತೆಂಗಿನ ಮರನೂ ನಟ್ಟಿದ್ದೀವಿ. ಅಡಿಕೆ ಮಧ್ಯೆ, ಅಡಿಕೆ ತೋಟದ ಮಧ್ಯೆನೇ ನಡಕ್ಕೆ ಹೋಗಿಲ್ಲ ನಾವು. ಹೇಳ್ದಾಗೆ ಅದೇ ಅಡಿಕೆ ತೋಟ ಬೆಳೆಯಕ್ಕೆ ಬಿಡಲ್ಲ ಬೇರೆ ಗಿಡಗಳೆಲ್ಲ. ಬರೀ ಅಡಿಕೆ ತೋಟ ಇದ್ದರೆ ಚೆನ್ನಾಗಿ ಫಸಲು ಕೊಡುತ್ತೆ. ಸೊ ಅದಕ್ಕೆ ನಾವು ತೆಂಗಿನ ಮರನ ಅಡಿಕೆ ತೋಟದ ಮಧ್ಯೆಲ್ಲ ಹಾಕಿಲ್ಲ. ಅಡಿಕೆ ಕೊಯ್ಲು ಆಗಿದೆ. ನೆಕ್ಸ್ಟ್ ಪ್ರೊಸೀಜರ್ ಏನಂತ ನಾನು ಹಾಕ್ತೀನಿ ಈ ವಿಡಿಯೋದಲ್ಲಿ. ಸೊ ಹೀಗೇ ನೋಡ್ತಾ ಇರಿ, ವಾಚ್ ಮಾಡ್ತಾ ಇರಿ ಗಾಯ್ಸ್. ಒಂದು ತೋಟದ ಅಡಿಕೆ ಕೊಯ್ಲು ಆಗಿದೆ. ನಾನು ಹೇಳಿದ್ನಲ್ಲ ಅಡಿಕೆ ಕೊಯ್ಲಾದ ನೆಕ್ಸ್ಟ್ ಪ್ರೊಸೀಜರ್ ಏನಂತ. ಸೊ ಅಡಿಕೆ ಎಲ್ಲ ತಂದು ರಾಶಿ ಹಾಕಿದ್ದಾರೆ. ಇವಾಗ ಅದನ್ನ ಕೀಲೆನ ನಾವು ಅಂದರೆ ಗೊನೆ, ಅಡಿಕೆ ಗೊನೆನ ಒಂದೊಂದಾಗಿ ಒಡೆದು ಈ ಥರ ಬಿಡಿ ಬಿಡಿ ಆಗಬೇಕು. ಆಮೇಲೆ ಈ ಥರ ಒಣಗಿಸ್ಬೇಕು ನಾವು. ಅದಕ್ಕೆ ಇವಾಗ ಅಡಿಕೆ ಗೊನೆ ಒಡೆಯುವ ಟೈಮ್ ನೋಡಿ, ಯಾವ ಥರ ಒಡಿಬೇಕು, ಆಮೇಲೆ ಯಾವ ಥರ ಒಣಗಿಸೋದು ಅಂತೆಲ್ಲ ತೋರಿಸ್ತೀನಿ ನಾನು.
ಈ ಥರ ಒಂದೊಂದಲ್ಲಿ ಇದ್ದದನ್ನು ಕೈಯಲ್ಲಿ ಬಿಡಿಸ್ಕೊಂಡು ಈ ಥರ ಡಂಪ್ ಮಾಡಬೇಕು. ನೋಡಿ, ಇದೆಲ್ಲ ಸಣ್ಣ ಸಣ್ಣ ಚೀಲ. ಅಡಿಕೆ ಒಣಗಿ ಒಣಗಿ ಈ ಥರ ಫುಲ್ಲು ಡ್ರೈ ಡ್ರೈ ಶೇಪ್, ಅಂದರೆ ಡ್ರೈ ಡ್ರೈ ಆಗುತ್ತೆ. ಇದನ್ನ ನಾವಿನ್ನು ತುಂಬಿಸಬೇಕು, ಗೋಣಿ ಒಳಗಡೆ ತುಂಬಿಸಿ ಸ್ಟಾಕ್ ಮಾಡುವವರು ಸ್ಟಾಕ್ ಮಾಡಿಡ್ಬೋದು. ಇಲ್ಲದಿದ್ದರೆ ಏನಾದರೂ ಕಮಿಟ್ಮೆಂಟ್ಸ್ ಇದ್ದರೆ ನಮ್ಮ ಥರನೇ ಸಿಪ್ಪೆ ತೆಗೆದು ಆವಾಗ ಆವಾಗನೇ ಸಿಪ್ಪೆ ತೆಗೆದು ಸೇಲೂ ಮಾಡ್ಬೋದು. ಇದು ನೋಡಿ ನೀವು, ಫುಲ್ಲು ಡ್ರೈ ಆಗಿದೆ. ಇದನ್ನು ಇನ್ನೂ ತೆಗೆದಿಡ್ಬೋದು ನಾವು. ಏನಕ್ಕೆ ಅಂತ ಹೇಳಿದ್ರೆ ಇದಿನ್ನು ಜಾಸ್ತಿ ಒಣಗಿಬಿಟ್ರೆ ಇದ್ರೊಳಗಡೆ ಇರೋ ಅಡಿಕೆ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಡೆದ್ರೆ ಇದು ಒಳ್ಳೆ ಅಡಿಕೆಗೆ ಕೌಂಟ್ ಆಗಲ್ಲ. ಸೊ ಸ್ವಲ್ಪ ಚೆನ್ನಾಗಿರ್ಬೇಕು ಒಳಗಡೆ. ಇದನ್ನೇನು ಸಿಪ್ಪೆ ತೆಗೆಯೋದು ನೋಡಿ, ಇದು ಸಿಪ್ಪೆ ತೆಗಿಯೋಕ್ಕಾಗಿದೆ. ಸೊ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಅದೆಷ್ಟು ಹಸಿ ಇರುತ್ತೆ, ಆಮೇಲೆ ಎಷ್ಟು ಒಣ ಎಷ್ಟು ಬಿಸಿಲು ಬೀಳಬೇಕು ಗೊತ್ತಾ ಗಾಯ್ಸ್ ಇದಕ್ಕೆ, ಒಣಗಿ ಒಣಗಿ ಈ ಥರ ಆಗುತ್ತೆ. ನೋಡಿದ್ರಲ್ಲ ಗಾಯ್ಸ್, ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಲಾಗ್ ಜೊತೆ ಸಿಗ್ತೀನಿ. ಬಾಯ್.